ನೀವು ನಿಮ್ಮ ಟ್ರೇಡಿಂಗಲ್ಲಿ ಯೂಸ್ ಮಾಡುವಂಥ ಕ್ಯಾಂಡಲಿಸ್ಟಿಕ್ ಪ್ಯಾಟರ್ನ ಅಕ್ಯುರೇಸಿಯನ್ನು ಇಂಪ್ರೂವ್ ಮಾಡಬೇಕಾ? ಹಾಗಾದರೆ ಈ ವಿಡಿಯೋವನ್ನು ನೀವು ನೋಡಲೇಬೇಕು. ಈ ವಿಡಿಯೋದಲ್ಲಿ ನಾವು ಯೂಸ್ ಮಾಡುವಂಥ ಕ್ಯಾಂಡಲಿಸ್ಟಿಕ್ ಪ್ಯಾಟರ್ನ ಅಕ್ಯುರೇಸಿಯನ್ನು ನಮ್ಮ ಟ್ರೇಡಿಂಗಲ್ಲಿ ಯಾವ ರೀತಿ ಇಂಪ್ರೂವ್ ಮಾಡೋದು ಅನ್ನೋದನ್ನು ನೋಡೋಣ. ನಾನು ಆಲ್ರೆಡಿ ಕ್ಯಾಂಡಲಿಸ್ಟಿಕ್ ಪ್ಯಾಟರ್ನ್ ಬಗ್ಗೆ ನನ್ನ ಪ್ರೈಸ್ ಆಕ್ಷನ್ ವಿಡಿಯೋ ಸೀರೀಸಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಪ್ಲೇಲಿಸ್ಟಲ್ಲಿ ಚೆಕ್ ಮಾಡ್ಕೊಳ್ಳಿ, ಆ ವಿಡಿಯೋಗಳನ್ನು ನೋಡ್ಕೊಳ್ಳಿ ನಿಮಗೆ ಕ್ಯಾಂಡಲಿಸ್ಟಿಕ್ ಪ್ಯಾಟರ್ನ್ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದರೆ. ಹಾಗಿದ್ರೆ ಆ ಕ್ಯಾಂಡಲಿಸ್ಟಿಕ್ ಪ್ಯಾಟರ್ನ್ ನಾವು ಯಾವ ರೀತಿಯಲ್ಲಿ ಒಂದು ಬೆಟರ್ ವೇಯಲ್ಲಿ ಯೂಸ್ ಮಾಡಿಕೊಂಡು ಪ್ರಾಫಿಟನ್ನು ಮಾಡ್ಬೋದು ಅಥವಾ ಆ ಕ್ಯಾಂಡಲಿಸ್ಟಿಕ್ ಪ್ಯಾಟರ್ನ ಅಕ್ಯುರೇಸಿಯನ್ನು ಅಥವಾ ಸಕ್ಸಸ್ ರೇಟನ್ನು ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಬೋದು ಅನ್ನೋದನ್ನು ನೋಡೋಣ. ನಾವೊಂದು ಎಕ್ಸಾಂಪಲನ್ನು ತಗೊಳ್ಳೋದಾದರೆ ಒಂದು ಹ್ಯಾಮರ್ ಪ್ಯಾಟರ್ನ ಎಕ್ಸಾಂಪಲನ್ನು ತಗೊಳ್ಳೋಣ. ಹ್ಯಾಮರ್ ಪ್ಯಾಟರ್ನ್ ಒಂದು ಬುಲಿಶ್ ಪ್ಯಾಟರ್ನ್ ಆಗುತ್ತೆ. ಮಾರ್ಕೆಟ್ ಡೌನ್ ಬರುತ್ತೆ ಅಂತ ಇಟ್ಕೊಳ್ಳಿ, ಆಗ ಒಂದು ಹ್ಯಾಮರ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಈ ರೀತಿ ಒಂದು ಹ್ಯಾಮರ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಇದು ಬುಲ್ಲಿಶ್ ಕ್ಯಾಂಡಲ್ ಆಗುತ್ತೆ. ಈ ಪ್ಯಾಟರ್ನ್ ಕ್ರಿಯೇಟ್ ಆದ ನಂತರ ನೆಕ್ಸ್ಟ್ ಮಾರ್ಕೆಟಲ್ಲಿ ಒಂದು ರಿವರ್ಸಲ್ ಬರುವಂಥ ಸಾಧ್ಯತೆ ಇದೆ. ಇಲ್ಲಿ ಒಂದಷ್ಟು ಬೈಯರ್ ಬಂದಿರ್ತಾರೆ, ಅವರು ಪ್ರೈಸನ್ನು ಅಪ್ಸೈಡ್ ಪುಷ್ ಮಾಡಿರ್ತಾರೆ. ಹಾಗಾಗಿ ನೆಕ್ಸ್ಟ್ ಪ್ರೈಸ್ ಒಂದು ಅಪ್ ಮೂವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಇದು ಒಂದು ಟೆಕ್ಸ್ಟ್ ಬುಕ್ ಡೆಫಿನೇಷನ್ ಇರುವಂಥದ್ದು. ಬಟ್ ಈ ಪ್ಯಾಟರ್ನ್ನ ಕೇವಲ ಒಂದು ಹ್ಯಾಮರ್ ಕ್ಯಾಂಡಲ್ ಕ್ರಿಯೇಟ್ ಆದ ನಂತರ ನೀವು ಆ ಪ್ಯಾಟರ್ನನ್ನು ಟ್ರೇಡ್ ಮಾಡ್ತೀರಿ ಅಂತ ಹೇಳಿದ್ರೆ ಈ ಪ್ಯಾಟರ್ನ್ಗಳು ಫೇಲ್ ಆಗ್ಬೋದು. ಇಲ್ಲಿ ಒಂದು ಹ್ಯಾಮರ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ, next may be price again down ಬರುವಂಥ ಸಾಧ್ಯತೆ ಇದೆ, ಅಗೇನ್ ಒಂದು ರಿವರ್ಸಲ್ ಕೊಡದೆ ಇರ್ಬೋದು. ಅದಕ್ಕೆ ಇನ್ನೂ ನಾವು ಡಬಲ್ ಕನ್ಫರ್ಮೇಷನ್ ಮಾಡಬೇಕು ಅಂತ ಹೇಳಿದ್ರೆ ಮಲ್ಟಿಪಲ್ ಕನ್ಫರ್ಮೇಷನ್ ತಗೊಂಡು ಈ ಪ್ಯಾಟರ್ನ ಟ್ರೇಡ್ ಮಾಡಿದಾಗ ಅಲ್ಲಿ ಅಗೈನ್ ನಮ್ಮ ಅಕ್ಯುರೇಸಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಏನಪ್ಪ ಮಲ್ಟಿಪಲ್ ಕನ್ಫರ್ಮೇಷನ್ ಅಂತ ನಾವು ನೋಡೋದಾದ್ರೆ, ನಾನು ಆಲ್ರೆಡಿ ನನ್ನ ಪ್ರೈಸ್ ಆಕ್ಷನ್ ಸೀರೀಸಲ್ಲಿ ಈ ಕ್ಯಾಂಡಲ್ ಪ್ಯಾಟರ್ನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಾಗ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ಹ್ಯಾಮರ್ ಕ್ಯಾಂಡಲ್ ಹೈಕಿಂತ ಮೇಲೆ ಕ್ಲೋಸಿಂಗ್ ಆದಾಗ ನಾವಿಲ್ಲಿ ಟ್ರೇಡನ್ನು ಮಾಡ್ಬೋದು ಅಂತ. ಇದು ಅನದರ್ ಕನ್ಫರ್ಮೇಷನ್ ಆಯಿತು. ಇನ್ನೂ ಬೆಟರ್ ಪರ್ಫಾರ್ಮ್ ಮಾಡಬೇಕು ಅಂತ ಹೇಳಿದ್ರೆ ನಾವೇನು ಮಾಡ್ಬೋದು, ಈ ಹ್ಯಾಮರ್ ಕ್ಯಾಂಡಲ್ ಒಂದನ್ನೇ ಕನ್ಸಿಡರ್ ಮಾಡದೆ ಈ ಹ್ಯಾಮರ್ ಕ್ಯಾಂಡಲ್ ಯಾವ ಏರಿಯಾದಲ್ಲಿ ಕ್ರಿಯೇಟ್ ಆಗಿದೆ ಅನ್ನೋದನ್ನು ನೋಡಬೇಕಾಗುತ್ತೆ. ಏರಿಯಾ ಇಂಪಾರ್ಟೆಂಟ್ ಆಗುತ್ತೆ. ಈ ಹಿಂದೆ ಕೂಡ ಈ ಝೋನಲ್ಲಿ ಏನೋ ಒಂದು ಸಪೋರ್ಟನ್ನು ತಗೊಂಡು ಪ್ರೈಸ್ ಅಪ್ ಮೂವ್ ಕೊಟ್ಟಿದೆ. ಅಗೇನ್ ಈ ಝೋನ್ಗೆ ಬಂದಾಗ ಈಗ ಪ್ರೈಸ್ ಹ್ಯಾಮರ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡಿದೆ ಅಂತ ಹೇಳಿದರೆ ಅದು ಬೆಟರ್ ವರ್ಕ್ ಆಗುತ್ತೆ, ಅಲ್ಲಿ ಬೆಟರ್ ಪರ್ಫಾರ್ಮ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಈ ಹಿಂದೆ ಪ್ರೈಸ್ ಆ ಝೋನ್ಗೆ ಬಂದಿದೆ, ಅಲ್ಲಿ ಸಪೋರ್ಟ್ ಬಂದಿದೆ, ಬೈಯರ್ ಬಂದಿದ್ದಾರೆ, ಪ್ರೈಸನ್ನು ಅಪ್ಸೈಡ್ ಪುಷ್ ಮಾಡಿದ್ದಾರೆ. ನೆಕ್ಸ್ಟ್ ಅಗೇನ್ ಪ್ರೈಸ್ ಈ ಲೆವೆಲ್ಗೆ ಬರುತ್ತೆ. ಈಗ ಹ್ಯಾಮರ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡಿದೆ, ಒಂದು ಬುಲ್ಲಿಶ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ. ಇದು ಆ ಪ್ಯಾಟರ್ನ ಸಿಗ್ನಿಫಿಕೆನ್ಸನ್ನು ಇಂಪ್ರೂವ್ ಮಾಡುತ್ತೆ ಅಂತ ಹೇಳ್ಬೋದು. ಅಗೈನ್ ಬೈಯರ್ ಆ ಝೋನಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದಾರೆ ಅನ್ನೋದನ್ನು ಇದು ಸಜೆಸ್ಟ್ ಮಾಡುತ್ತೆ. ಸೊ ಈ ರೀತಿ ನಾವು ಡಬಲ್ ಕನ್ಫರ್ಮೇಷನನ್ನು ತಗೊಂಡು ಟ್ರೇಡ್ ಮಾಡಿದಾಗ ನಮ್ಮ ಆ ಕ್ಯಾಂಡಲ್ ಅಕ್ಯುರೇಸಿಯಲ್ಲಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅದೇ ರೀತಿ ಬೇರಿಶ್ ಪ್ಯಾಟರ್ನ್ಗಳು ಇರ್ಬೋದು. ಯಾವುದೊಂದು ಬೇರಿಶ್ ಪ್ಯಾಟರ್ನ್ ಕ್ರಿಯೇಟ್ ಆದಾಗ ಇಂಡಿವಿಜುವಲಿ ಆ ಬೇರಿಶ್ ಕ್ಯಾಂಡಲ್ ಮೇಲೆ ಟ್ರೇಡ್ ಮಾಡುವ ಬದಲು ಈ ಹಿಂದೆ ಆ ಝೋನಲ್ಲಿ ಏನಾದರೂ ಆ್ಯಕ್ಟಿವಿಟಿ ಆಗಿದೆಯಾ ಅನ್ನೋದನ್ನು ನೋಡಬೇಕು. ಇನ್ ಕೇಸ್ ಈ ಹಿಂದೆ ಆ ಝೋನಲ್ಲಿ ಒಂದು ರೆಸಿಸ್ಟೆನ್ಸ್ ಝೋನ್ ಇತ್ತು ಅಥವಾ ಯಾವುದೊಂದು ಬೇರಿಶ್ ಪ್ಯಾಟರ್ನ್ ಕ್ರಿಯೇಟ್ ಆಗಿ ಅಲ್ಲಿಂದ ಬ್ರೇಕ್ ಡೌನ್ ಆಗಿತ್ತು ಅಂತ ಹೇಳಿದ್ರೆ ಆ ಝೋನಲ್ಲಿ ಈ ರೀತಿ ಪ್ಯಾಟರ್ನ್ಗಳು ಕ್ರಿಯೇಟ್ ಆದಾಗ ಅದು ಬೆಟರ್ ವರ್ಕ್ ಆಗುತ್ತೆ. ಕೇವಲ ಇಂಡಿವಿಜುವಲ್ ಪ್ಯಾಟರ್ನ್ ಅನ್ನು ನೋಡೋದಕ್ಕಿಂತ ಒಂದು ಡಬಲ್ ಕನ್ಫರ್ಮೇಷನ್ ಅನ್ನು ಮಾಡಿಕೊಂಡು ಆ ಪ್ಯಾಟರ್ನನ್ನು ಟ್ರೇಡ್ ಮಾಡ್ಲಿಕ್ಕೆ ಹೋದಾಗ ಅಲ್ಲಿ ಈ ಪ್ಯಾಟರ್ನ್ಗಳು ಬೆಟರ್ ವರ್ಕ್ ಆಗುತ್ತೆ. ಯಾವ ರೀತಿ ಅನ್ನೋದನ್ನು ನಾವೀಗ ಚಾರ್ಟ್ನ ಮುಖಾಂತರ ನೋಡೋಣ. ನಾವೊಂದು ಚಾರ್ಟನ್ನು ನೋಡ್ತಾ ಇದೀವಿ. ಇಲ್ಲಿ ಪ್ರೈಸ್ ಒಂದು ಸ್ಟ್ರಾಂಗ್ ಅಪ್ ಮೂವನ್ನು ಕೊಡ್ತಾ ಇದೆ. ಇಲ್ಲಿ ಒಂದಷ್ಟು ರಿಜೆಕ್ಷನ್ ಅನ್ನು ಫೇಸ್ ಮಾಡೋದ ಟ್ರೈ ಮಾಡುತ್ತೆ. ಇಲ್ಲಿ ಒಂದು ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಒಂದು ಗ್ರೀನ್ ಬಾಡಿ ಇರುತ್ತೆ. Next day gap up open ಆಗುತ್ತೆ, ಡೌನ್ ಬರುತ್ತೆ. ಆ ಗ್ರೀನ್ ಬಾಡಿನ ಕಂಪ್ಲೀಟ್ ಆಗಿ ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಈ ಪ್ಯಾಟರ್ನ್ ಇಲ್ಲಿ ವರ್ಕ್ ಆಗಲಿಲ್ಲ, ಪ್ಯಾಟರ್ನ್ ಫೇಲ್ ಆಯಿತು. ನೆಕ್ಸ್ಟ್ ಪ್ರೈಸ್ ಒಂದು ಅಪ್ ಮೂವನ್ನೇ ಕಂಟಿನ್ಯೂ ಮಾಡ್ತಾ ಹೋಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ನೆಕ್ಸ್ಟ್ ಪ್ಯಾಟರ್ನ್ ನೆಕ್ಸ್ಟ್ ಈ ಕ್ಯಾಂಡಲ್ ಲೋಕ್ಕಿಂತ ಸ್ಟ್ರಾಂಗ್ ಕ್ಲೋಸಿಂಗನ್ನು ಕೊಡಲಿಲ್ಲ, ಇದು ಒಂದಾಯಿತು. ಅದೇ ರೀತಿ ನಾವು ಈ ಹಿಂದೆ ನೋಡಿದರೆ ಇಲ್ಲಿ ಒಂದು ರಿಜೆಕ್ಷನ್ ಬಿಟ್ಟರೆ ಬೇರೆ ಸ್ಟ್ರಾಂಗ್ ರಿಜೆಕ್ಷನ್ ಈ ಹಿಂದೆ ಅಲ್ಲಿ ಮಲ್ಟಿಪಲ್ ಕನ್ಫರ್ಮೇಷನ್ ತಗೊಳ್ಳಿಕ್ಕೆ ಬೇರೆ ಸ್ಟ್ರಾಂಗ್ ರಿಜೆಕ್ಷನ್ ಝೋನ್ ಚಾರ್ಟಲ್ಲಿ ಬೇರೆ ಇರಲೇ ಇಲ್ಲ. ನೆಕ್ಸ್ಟ್ ಪ್ಯಾಟರ್ನ್ ಕ್ರಿಯೇಟ್ ಆದ ನಂತರ ಯಾವುದೇ ಒಂದು ಸ್ಟ್ರಾಂಗ್ ಕನ್ಫರ್ಮೇಷನ್ ಬೇರಿಶ್ ಕ್ಯಾಂಡಲ್ ಬರಲೇ ಇಲ್ಲ. ಸೆಕೆಂಡ್ ಕನ್ಫರ್ಮೇಷನ್ ನಾವು ತಗೊಳ್ಳೋದಾದ್ರೆ ಈ ಪ್ಯಾಟರ್ನ ಲೋಕ್ಕಿಂತ ಕೆಳಗಡೆ ಪ್ರೈಸ್ ಕ್ಲೋಸ್ ಆಗಲಿಲ್ಲ. ಅದೇ ರೀತಿ ಈ ಪ್ಯಾಟರ್ನ್ ಈ ಹಿಂದಿನ ರೆಸಿಸ್ಟೆನ್ಸ್ ಝೋನ್ ಹತ್ರ ಕೂಡ ಕ್ರಿಯೇಟ್ ಆಗಲಿಲ್ಲ, ಯಾವುದೊಂದು ಫ್ರೆಶ್ ಲೆವೆಲ್ ಹತ್ರ ಕ್ರಿಯೇಟ್ ಆಗಿದೆ. ಹಾಗಾಗಿ ಈ ರೀತಿ ಕ್ರಿಯೇಟ್ ಆದಾಗ ಮೇ ಬಿ ಆ ಪ್ಯಾಟರ್ನ್ನ ಸಕ್ಸಸ್ ರೇಟಲ್ಲಿ ಕಡಿಮೆ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಮಲ್ಟಿಪಲ್ ಕನ್ಫರ್ಮೇಷನನ್ನು ತಗೊಂಡು ಟ್ರೇಡ್ ಮಾಡಿದಾಗ ಅಲ್ಲಿ ಬೆಟರ್ ವರ್ಕ್ ಆಗುತ್ತೆ. ನೆಕ್ಸ್ಟ್ ಒಂದು ಚಾರ್ಟನ್ನು ನೋಡ್ತಾ ಇದ್ದೀವಿ. ಪ್ರೈಸ್ ಒಂದು ಅಪ್ಮೂನ ಕೊಡ್ತಾ ಇರುತ್ತೆ. ಇಲ್ಲೊಂದು ಬೇರಿಶ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ, ಬೇರಿಶ್ ಕ್ಯಾಂಡಲಿಸ್ಟಿಕ್ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡುತ್ತೆ. ಇದು ಯಾವ ಕ್ಯಾಂಡಲ್ ಪ್ಯಾಟರ್ನ್ ಅಂತ ನೀವು ಕಮೆಂಟ್ ಮಾಡಿ. ನೀವು ಆಲ್ರೆಡಿ ಆ ವಿಡಿಯೋವನ್ನು ನೋಡಿದರೆ ಆ ವಿಡಿಯೋದಲ್ಲಿ ಕೂಡ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಒಂದು ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ಆ ಪ್ಯಾಟರ್ನ್ ಯಾವ ಲೆವೆಲಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ನಾವು ನೋಡಿದರೆ ಈ ಹಿಂದೆ ಕೂಡ ಅಲ್ಲಿ ಒಂದು ರೆಸಿಸ್ಟೆನ್ಸ್ ಲೆವೆಲ್ ಇದೆ. ಇಲ್ಲಿ ಪ್ರೈಸ್ ರೀಚ್ ಆಗುತ್ತೆ, ಡೌನ್ ಬರುತ್ತೆ, ಅಗೇನ್ ಒಂದು ಅಪ್ ಮೂವನ್ನು ಕೊಡುತ್ತೆ, ಅಗೇನ್ ನೆಕ್ಸ್ಟ್ ಡೌನ್ ಬರುತ್ತೆ. ಸೊ ಇದು ಅಗೇನ್ ಒಂದು ರಿಜೆಕ್ಷನ್ ಲೆವೆಲ್ ಆಗುತ್ತೆ ಚಾರ್ಟಲ್ಲಿ. ನಾವು ಹಿಂದೆ ನೋಡಿದ್ರು ಕೂಡ ಈ ಝೋನ್ ಒಂದು ರಿಜೆಕ್ಷನ್ ಲೆವೆಲ್ ಆಗಿತ್ತು. ಅಗೇನ್ ಈ ಲೆವೆಲನ್ನು ಇದು ಬ್ರೇಕ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ, ಬಟ್ ಆಗೋದಿಲ್ಲ. ಒಂದು ನೆಗೆಟಿವ್ ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡಿಕೊಂಡು ಒಂದು ನೆಗೆಟಿವ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ, ನೆಗೆಟಿವ್ ಕ್ಯಾಂಡಲ್ ಪ್ಯಾಟರ್ನ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಇಲ್ಲಿ ಒಂದು ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ. ನಾವು ಹಿಂದೆ ಈ ಝೋನಲ್ಲಿ ಯಾವುದಾದ್ರೂ ಆಕ್ಷನ್ ಆಗಿದೆ ಅಂತ ನೋಡಿದಾಗ ಈ ಲೆವೆಲ್ ಒಂದು ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ನೆಕ್ಸ್ಟ್ ಪ್ರೈಸ್ ನಾವು ನೋಡ್ಬೋದು ಒಂದು ಶಾರ್ಪ್ ಡೌನ್ ಮೂವನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಕಂಟಿನ್ಯೂಸ್ ಆಗಿ ನೆಕ್ಸ್ಟ್ ಪ್ರೈಸಲ್ಲಿ ಒಂದು ಡೌನ್ ಮೂವನ್ನು ನಾವು ನೋಡ್ತೀವಿ. ಒಂದು ಸ್ಟ್ರಾಂಗ್ ಟ್ರೆಂಡ್ ಡೌನ್ ಸೈಡ್ಗೆ ಶಿಫ್ಟ್ ಆಗುತ್ತೆ. ಈ ರೀತಿ ಮಲ್ಟಿಪಲ್ ಕನ್ಫರ್ಮೇಷನ್ ತಗೊಂಡಾಗ ಇಲ್ಲಿ ಬೆಟರ್ ವರ್ಕ್ ಆಗಿರುವಂಥದ್ದು ಒಂದು ನೆಗೆಟಿವ್ ಪ್ಯಾಟರ್ನ್. ಅದೇ ರೀತಿ ನೆಕ್ಸ್ಟ್ ಆ ನೆಗೆಟಿವ್ ಪ್ಯಾಟರ್ನ್ ಕ್ರಿಯೇಟ್ ಆಗಿರುವಂಥದ್ದು ಪ್ರೀವಿಯಸ್ ರೆಸಿಸ್ಟೆನ್ಸ್ ಝೋನ್ ಹತ್ರ ಇಲ್ಲಿ ಕನ್ಫರ್ಮ್ ಕೂಡ ಆಗುತ್ತೆ. ಹ್ಯೂಜ್ ಸೆಲ್ಲಿಂಗ್ ಮುಖಾಂತರ ಒಂದು ರೆಡ್ ಕ್ಯಾಂಡಲ್ ಮುಖಾಂತರ ಕನ್ಫರ್ಮ್ ಆಗುತ್ತೆ. ನೆಕ್ಸ್ಟ್ ಪ್ರೈಸ್ ಒಂದು ಡೌನ್ ಮೂವನ್ನು ಕೊಟ್ಟಿದೆ. ನೆಕ್ಸ್ಟ್ ಇಲ್ಲೊಂದು ಚಾರ್ಟ್ ಅನ್ನು ನೋಡ್ತಾ ಇದೀವಿ. ಇಲ್ಲೊಂದು ಹ್ಯಾಮರ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ಸ್ಟ್ರಾಂಗ್ ಡೌನ್ ಮೂವನ್ನು ಕೊಡುತ್ತೆ, ಒಂದು ಹ್ಯಾಮರ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಪ್ರೈಸ್ ಒಂದು ರಿವರ್ಸಲ್ ಮೂವನ್ನು ಕೊಟ್ಕೊಂಡು ಸ್ಟ್ರಾಂಗ್ ಅಪ್ ಮೂವನ್ನು ಕೊಡುತ್ತೆ. ಈ ಹ್ಯಾಮರ್ ಪ್ಯಾಟರ್ನ್ ಯಾವ ಝೋನಲ್ಲಿ ಕ್ರಿಯೇಟ್ ಆಗಿದೆ ಅಂತ ನಾವು ನೋಡಿದರೆ ಪ್ರೀವಿಯಸ್ ಇದೊಂದು ಸಪೋರ್ಟ್ ಲೆವೆಲ್. ಈ ಝೋನನ್ನು ನಾವು ನೋಡ್ಬೋದು. ಇಲ್ಲಿ ಸಪೋರ್ಟ್ ಝೋನ್ ಆಗಿ ವರ್ಕ್ ಆಗ್ತಿತ್ತು ಈ ಹಿಂದೆ ಚಾರ್ಟಲ್ಲಿ. ಅದೇ ಝೋನಲ್ಲಿ ಒಂದು ಹ್ಯಾಮರ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಮಲ್ಟಿಪಲ್ ಸಪೋರ್ಟ್ ಝೋನ್ ಇತ್ತು ಇಲ್ಲಿ. ಪ್ರೈಸ್ ಇಲ್ಲಿಗೆ ಬಂದಾಗ ಒಂದು ಸಪೋರ್ಟ್ ತಗೊಂಡು ಅಪ್ ಮೂವನ್ನು ಕೊಡುವಂಥ ಪ್ರಯತ್ನ ಮಾಡುತ್ತೆ. ಈಗ ಕೂಡ ಈ ಝೋನಲ್ಲಿ ಬಂದು ಒಂದು ಹ್ಯಾಮರ್ ಪ್ಯಾಟರ್ನ್ ಅನ್ನು ಕ್ರಿಯೇಟ್ ಮಾಡಿದೆ. ಇದು ಸ್ಟ್ರಾಂಗ್ ಪ್ಯಾಟರ್ನ್ ಆಗುತ್ತೆ. ನೆಕ್ಸ್ಟ್ ಪ್ರೈಸನ್ನು ನಾವು ನೋಡ್ಬೋದು ಸ್ಟ್ರಾಂಗ್ ಅಪ್ ಮೂವನ್ನು ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಇದೇ ಚಾರ್ಟಲ್ಲಿ ಇನ್ನೊಂದು ಪ್ಯಾಟರ್ನ್ ಅನ್ನು ನಾವು ನೋಡ್ಬೋದು. ಇಲ್ಲಿ ಅಗೇನ್ ಒಂದು ನೆಗೆಟಿವ್ ಪ್ಯಾಟರ್ನ್ ಅನ್ನು ಇದು ಕ್ರಿಯೇಟ್ ಮಾಡುತ್ತೆ. ಸ್ಟ್ರಾಂಗ್ ಅಪ್ ಮೂವನ್ನು ಕೊಡ್ತಾ ಇತ್ತು, ಒಂದು ನೆಗೆಟಿವ್ ಪ್ಯಾಟರ್ನ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಈ ಹಿಂದೆ ಈ ಝೋನಲ್ಲಿ ಏನಾದರೂ ಆಕ್ಟಿವಿಟಿ ಆಗಿದೆಯಾ ಅಂತ ನಾವು ನೋಡೋದಾದ್ರೆ ಈ ನೆಗೆಟಿವ್ ಪ್ಯಾಟರ್ನ್ ಕ್ರಿಯೇಟ್ ಆದ ಝೋನಲ್ಲಿ ಒಂದು ರೆಸಿಸ್ಟೆನ್ಸ್ ಝೋನ್ ಇತ್ತು ಈ ಹಿಂದೆ. ಇದೊಂದು ರೆಸಿಸ್ಟೆನ್ಸ್ ಝೋನ್ ಆಗುತ್ತೆ. ಪ್ರೈಸ್ ಡೌನ್ ಬರುತ್ತೆ, ಒಂದು ಅಪ್ ಮೂವನ್ನು ಕೊಟ್ಕೊಂಡು ಅಗೇನ್ ಒಂದು ಸ್ಟ್ರಾಂಗ್ ರಿಜೆಕ್ಷನ್ ಮಾಡ್ಕೊಂಡು ಡೌನ್ ಬರುತ್ತೆ. ನೆಕ್ಸ್ಟ್ ಪ್ರೈಸ್ ಆ ಲೆವೆಲ್ಗೆ ರೀಚ್ ಆಗಲಿಲ್ಲ. ಇಲ್ಲಿ ಇಲ್ಲಿ ಬ್ರೇಕ್ಔಟನ್ನು ಮಾಡುವಂಥ ಟ್ರೈ ಮಾಡುತ್ತೆ. ನೆಕ್ಸ್ಟ್ ಈ ರೆಸಿಸ್ಟೆನ್ಸ್ ಝೋನ್ ಏನಿತ್ತು ಆ ರೆಸಿಸ್ಟೆನ್ಸ್ ಝೋನ್ ಹತ್ರನೇ ಅಗೇನ್ ಒಂದು ರಿಜೆಕ್ಷನನ್ನು ಫೇಸ್ ಮಾಡುತ್ತೆ. ರೆಸಿಸ್ಟೆನ್ಸ್ ಝೋನ್ ಹತ್ರ ನೆಗೆಟಿವ್ ಪ್ಯಾಟರ್ನ ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ ಪ್ರೈಸ್ ಒಂದು ಡೌನ್ ಮೂವನ್ನು ಕೊಡುತ್ತೆ. ನೆಕ್ಸ್ಟ್ ನಾವು ನಿಫ್ಟಿಯ ಇಂಟರ್ಡೇ ಚಾರ್ಟನ್ನು ನೋಡ್ತಾ ಇದ್ದೀವಿ, ತರ್ಟಿ ಮಿನಿಟ್ ಚಾರ್ಟನ್ನು ನೋಡ್ತಾ ಇದ್ದೀವಿ. ಇಲ್ಲೊಂದು ಹ್ಯಾಮರ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ಪ್ರೈಸ್ ಇಲ್ಲಿ ಕ್ಲೋಸ್ ಆಗುತ್ತೆ, ನೆಕ್ಸ್ಟ್ ಡೇ ಓಪನ್ ಆಗುತ್ತೆ. ಓಪನ್ ಆಗಿ ಒಂದು ಹ್ಯಾಮರ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ ತರ್ಟಿ ಮಿನಿಟ್ ಚಾರ್ಟಲ್ಲಿ. ಆ ಹ್ಯಾಮರ್ ಕ್ಯಾಂಡಲ್ ಕ್ರಿಯೇಟ್ ಆಗಿರೋದು ಪ್ರೀವಿಯಸ್ ಡೇ ಲೋ ಹತ್ರ ಒಂದು ಸಪೋರ್ಟ್ ಝೋನ್ ಹತ್ರ ಪ್ರೀವಿಯಸ್ ಒಂದು ಸಪೋರ್ಟ್ ಅಂತ ತಗೊಂಡು ಪ್ರೈಸ್ ಅಪ್ ಮೂವನ್ನು ಕೊಟ್ಟಿತ್ತು. ಆ ಝೋನಲ್ಲಿ ಒಂದು ಹ್ಯಾಮರ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ ಪ್ರೈಸ್ ಒಂದು ಅಪ್ ಮೂವನ್ನು ಕೊಡುತ್ತೆ. ಸೊ ಈ ರೀತಿ ಡಬಲ್ ಕನ್ಫರ್ಮೇಷನ್ ಇದ್ದಾಗ ಪ್ಯಾಟರ್ನ್ ಬೆಟರ್ ವರ್ಕ್ ಆಗುತ್ತೆ. ಅದೇ ರೀತಿ ಇಲ್ಲಿ ಅಪ್ ಮೂವ್ ಕೊಟ್ಟಾಗ ನೆಕ್ಸ್ಟ್ ಇಲ್ಲಿ ನಾವು ನೋಡ್ಬೋದು ಹ್ಯಾಮರ್ ಕ್ಯಾಂಡಲ್ ಕ್ರಿಯೇಟ್ ಆಗಿ ಒಂದು ಅಪ್ ಮೂವನ್ನು ಕೊಡುತ್ತೆ. ನೆಕ್ಸ್ಟ್ ಅಗೇನ್ ಒಂದು ನೆಗೆಟಿವ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ. ನೆಗೆಟಿವ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ಅದು ಬೆಟರ್ ವರ್ಕ್ ಆಗಲಿಲ್ಲ, ಆ ಪ್ಯಾಟರ್ನ್ ಇಲ್ಲಿ ವರ್ಕ್ ಆಗಲಿಲ್ಲ. ನೆಕ್ಸ್ಟ್ ಆ ಪ್ಯಾಟರ್ನ್ ಕೆಳಗಡೆ ಆ ಪ್ಯಾಟರ್ನ ಲೋಕ್ಕಿಂತ ಕೆಳಗಡೆ ಪ್ರೈಸ್ ಒಂದು ಕ್ಲೋಸಿಂಗನ್ನು ಕೊಡಲಿಲ್ಲ. ಇಲ್ಲಿ ಒಂದು ಹ್ಯಾಮರ್ ಕ್ಯಾಂಡಲ್ ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ ಕ್ಯಾಂಡಲಲ್ಲಿ ಸ್ಟ್ರಾಂಗ್ ಬುಲಿಶ್ ಕಂಟಿನ್ಯೂಷನ್ ಪ್ಯಾಟರ್ನ್ ಅನ್ನ ಬುಲಿಶ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ಬೋದು. ಪ್ರೈಸ್ ಈ ಹೈಕಿಂತ ಮೇಲೆ ಕ್ಲೋಸಿಂಗ್ ಅನ್ನು ಕೊಡುತ್ತೆ. ನೆಕ್ಸ್ಟ್ ಒಂದು ಸ್ಟ್ರಾಂಗ್ ಅಪ್ ಮೂವ್ ಅನ್ನು ಕೊಡುತ್ತೆ. ಈ ರೀತಿ ಕ್ಯಾಂಡಲಿಸ್ಟಿಕ್ ಪ್ಯಾಟರ್ನ್ ಅನ್ನು ಟ್ರೇಡ್ ಮಾಡುವಾಗ ನಾವು ಮಲ್ಟಿಪಲ್ ಕನ್ಫರ್ಮೇಷನ್ ಅನ್ನು ತಗೊಂಡಾಗ ಅದು ನಮ್ಮ ಟ್ರೇಡಿಂಗ್ ಅಕ್ಯುರೇಸಿಯನ್ನು ಇಂಪ್ರೂವ್ ಮಾಡುತ್ತೆ. ಹಾಗಂತ ತಕ್ಷಣ ಯಾವುದೊಂದು ಸಿಂಗಲ್ ಕ್ಯಾಂಡಲಲ್ಲಿ ಅದು ವರ್ಕ್ ಆಗೋದಿಲ್ಲ ಅಂತಲ್ಲ, ಬಟ್ ಮೇ ಬಿ ಒಂದಷ್ಟು ಸಲ ಆ ಸಿಂಗಲ್ ಪ್ಯಾಟರ್ನ್ಗಳನ್ನು ನಾವು ಕೆಲವೊಂದು ಪ್ಯಾಟರ್ನನ್ನು ಮಾತ್ರ ಐಡೆಂಟಿಫೈ ಮಾಡ್ಕೊಂಡು ಟ್ರೇಡ್ ಮಾಡಿದಾಗಲ್ಲಿ ಆ ಪ್ಯಾಟರ್ನ್ ಫೇಲ್ ಆಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಮಲ್ಟಿಪಲ್ ಕನ್ಫರ್ಮೇಷನನ್ನು ತಗೊಂಡಾಗ ಇನ್ನೂ ಅಕ್ಯುರೇಸಿ ಇಂಪ್ರೂವ್ ಆಗುವಂಥ ಸಾಧ್ಯತೆ ಇರುತ್ತೆ. ಒಂದಷ್ಟು ಫೇಲ್ ಆಗುವಂಥ ಪ್ಯಾಟರ್ನನ್ನು ನಾವು ಅವಾಯ್ಡ್ ಮಾಡಿದಾಗ ಆಗುತ್ತೆ. ಸೊ ಹಾಗಾಗಿ ನೀವು ಕ್ಯಾಂಡಲಿಸ್ಟಿಕ್ ಪ್ಯಾಟರ್ನ್ ಟ್ರೇಡ್ ಮಾಡುವಾಗ ಈ ರೀತಿ ಮಲ್ಟಿಪಲ್ ಕನ್ಫರ್ಮೇಷನನ್ನು ಯೂಸ್ ಮಾಡಬೇಕಾಗತ್ತೆ. ಆ ಪ್ಯಾಟರ್ನ್ ಯಾವ ಝೋನಲ್ಲಿ ಕ್ರಿಯೇಟ್ ಆಗ್ತದೆ, ಈ ಹಿಂದೆ ಅಲ್ಲಿ ಏನಾದರೂ ಆ್ಯಕ್ಟಿವಿಟಿ ಆಗಿದೆ ಅನ್ನೋದನ್ನು ಯೂಸ್ ಮಾಡಿಕೊಂಡು ಅದರ ಬೇಸಿಸ್ ಮೇಲೆ ಟ್ರೇಡ್ ಮಾಡಿದಾಗ ಈ ಪ್ಯಾಟರ್ನ್ ನೀವು ಬೆಟರ್ ಯೂಸ್ ಮಾಡ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.